ನೀವು ದೃಶ್ಯದಲ್ಲಿ ನೋಡ್ತಾ ಇರೋದು ಅರ್ಶಣಗಿ ಗ್ರಾಮದ ಚರಂಡಿಗಳ ವ್ಯವಸ್ಥೆಯನ್ನ. ಇದು ದೇವದುರ್ಗ ತಾಲೂಕಿನ ಕೊಪ್ಪರ ಗ್ರಾಮ ಪಂಚಾಯತಿಗೆ ಒಳಪಡುವಂತಹ ಗ್ರಾಮ. ಇಲ್ಲಿ ಚರಂಡಿಗಳು ತುಂಬಿ ನಾರ್ತಾ ಇದೆ. ಇನ್ನೇನು ಮಳೆಗಾಲ ಪ್ರಾರಂಭವಾಗ್ತಿರುವಂತಹ ಸಂದರ್ಭದಲ್ಲಿ ಚರಂಡಿಗಳು ತುಂಬಿ ತುಳುಕಿದ್ರೆ ಸೊಳ್ಳೆಗಳು ಮತ್ತು ಹುಳ ಹುಪ್ಪಟೆಗಳು ಹೆಚ್ಚಾಗಿ ತುಂಬಾ ಗಂಭೀರವಾದ ಕಾಯಿಲೆ ಬರುವಂತ ಸ್ಥಿತಿಗಳಿದ್ರೂ ಕೂಡ ಅಲ್ಲಿನ ಅಧಿಕಾರಿಗಳು ಚರಂಡಿಗಳನ್ನ ಸ್ವಚ್ಛಗೊಳಿಸದೇ ಇರುವುದು ಅಲ್ಲಿನ ಜನರ ಆಕ್ರೋಶಕ್ಕೆ ಕಾರಣವಾಗಿರುತ್ತೆ. ಈಗಾಗಲೇ ಪಂಚಾಯತ್ ಅಧಿಕಾರಿಗಳಿಗೂ ಕೂಡ ಇದರ ಬಗ್ಗೆ ಮನವಿ ಮಾಡ್ಕೊಂಡಿದೀವಿ, ಅವರಿಗೆ ತಿಳಿಸಿ ಹೇಳಿದೀವಿ. ಇಲ್ಲಿನ ಪಂಚಾಯತಿ ಸದಸ್ಯರು ಕೂಡ ಗಮನ ಹರಿಸ್ತಾ ಇಲ್ಲ ಅಂತ ಹೇಳಿ ತಮ್ಮ ಅಳಲನ್ನು ತೋಡ್ಕೊಳ್ತಾ ಇದ್ದಾರೆ. ಮಳೆಗಾಲದಲ್ಲಿ ನಿಂತ ನೀರಲ್ಲಿರುವಂತಹ ಸೊಳ್ಳೆಗಳಿಂದ ಮಕ್ಕಳಿಗೆ ಮತ್ತು ವೃದ್ಧರಿಗೆ ಡೆಂಗು, ಮಲೇರಿಯಾದಂತ ಕಾಯಿಲೆಗಳು ಬಂದು ಅನಾರೋಗ್ಯಕ್ಕೀಡಾದ್ರೆ ಇದಕ್ಕೆ ನೇರ ಹೊಣೆ ಪಂಚಾಯತಿ ಅಧಿಕಾರಿಗಳು ಮತ್ತು ಅದಕ್ಕೆ ಸಂಬಂಧಪಟ್ಟವರಾಗಿರುತ್ತಾರೆ ಅನ್ನುವಂಥದ್ದು ಇಲ್ಲಿ ಗಮನಿಸಬೇಕಾದಂತ ಅಂಶ. ನಿಮ್ಮ ಕೆಲಸ ಹಳ್ಳಿಗಳನ್ನ ಅಭಿವೃದ್ಧಿಪಡಿಸುವುದು. ಗ್ರಾಮ ಪಂಚಾಯತಿ ಅಥವಾ ಗ್ರಾಮಾಭಿವೃದ್ಧಿ ಅಧಿಕಾರಿಗಳು ಅಂತ ಹೇಳಿದ್ರೆ ನೀವು ಅಭಿವೃದ್ಧಿ ಮಾಡೋದಲ್ಲ, ಇರೋ ಚರಂಡಿಯಲ್ಲಿರುವಂತಹ ಒಂದು ಹೊಲಸನ್ನ ತೆಗೆಯೋದಕ್ಕೆ ನಿಮಗೆ ಆಗ್ತಾ ಇಲ್ಲ ಅಂತ ಹೇಳಿದ್ರೆ ಇನ್ನು ನೀವು ಪಂಚಾಯತಿಗಳಲ್ಲಿ ಮಾಡ್ತಾ ಇರುವಂತದ್ದು ಏನು ಎನ್ನುವಂಥದ್ದು ಅಲ್ಲಿನ ಜನರ ಪ್ರಶ್ನೆ ಆಗಿರುತ್ತೆ. ನಿಜಕ್ಕೂ ಇದನ್ನ ಸಂಬಂಧಪಟ್ಟ ಅಧಿಕಾರಿಗಳಾಗಿರ್ಬೋದು ಮತ್ತು ಇಲ್ಲಿ ಊರಿನ ಅಂದ್ರೆ ದೇವದುರ್ಗ ತಾಲೂಕಿನ ಶಾಸಕರು ಕೂಡ ಸ್ವಲ್ಪ ಗಮನ ಹರಿಸಬೇಕು. ಈಗಾಗಲೇ ಮಳೆ ಬರ್ತಾ ಇರೋದ್ರಿಂದ ಸಿಕ್ ಸಿಕ್ಕಲ್ಲಿ ನೀರು ನಿಲ್ತಾ ಇದೆ. ರೈತರ ಕೃಷಿ ಕೆಲಸಕ್ಕೂ ಕೂಡ ಇದು ಎಷ್ಟೊಂದು ಅಡಚಣೆ ಆಗುತ್ತೆ ಅಂತ ನಿಮಗೆ ಗೊತ್ತಿರುವಂತದ್ದೇನೆ. ಅಲ್ಲಿನ ಕೊಳೆತು ನಾರುತ್ತಿರುವ ಚರಂಡಿಗಳಿಂದ ಸುಮಾರು ಕಾಯಿಲೆಗಳು ಬರ್ತವೆ ವೃದ್ಧರಿಗೆ ಮತ್ತು ಸಣ್ಣ ಸಣ್ಣ ಮಕ್ಕಳಿಗೆ. ಅದು ಆದಷ್ಟು ಬೇಗ, ಯಾಕಂದ್ರೆ ದೇವದುರ್ಗ ತಾಲೂಕು ಏನಿದೆಯಲ್ಲ, ಇದು ಪೌಷ್ಟಿಕತೆಯಲ್ಲೂ ಕೂಡ ಅಷ್ಟೊಂದು ಬದಲಾವಣೆಯನ್ನು ಕಂಡಿರಲ್ಲ. ಸೊ ಇಂತಹ ಸಮಯದಲ್ಲಿ ನೀವು ಅಲ್ಲಿನ ವೃದ್ಧರ ಮತ್ತು ಸಣ್ಣ ಸಣ್ಣ ಮಕ್ಕಳ ಆರೋಗ್ಯದ ಕಡೆ ಗಮನ ಕೊಡಬೇಕಾದ್ರೆ ಫಸ್ಟ್ ನಮ್ಮ ಸುತ್ತಮುತ್ತ ಸ್ವಚ್ಛತೆಯನ್ನು ಕಾಪಾಡ್ಕೊಳ್ಬೇಕಾಗತ್ತೆ. ಈಗಾಗಲೇ ಅಲ್ಲಿನ ಅಧಿಕಾರಿಗಳು ಇದನ್ನ ಸರಿಪಡಿಸುವತ್ತ ಧಾವಿಸದೇ ಇದ್ದಲ್ಲಿ ಮುಂದೆ ಇದು ಗಂಭೀರವಾಗಿ ಮತ್ತು ಕಾನೂನು ಹೋರಾಟದ ಸ್ಥಿತಿಗೆ ತಲುಪುವುದರಲ್ಲಿ ಎರಡನೇ ಮಾತಿಲ್ಲ. ಇದೇ ರೀತಿ ನಿಮ್ಮ ಊರಿನ ಸಮಸ್ಯೆಗಳು ನಿಮಗೆ ಕಂಡು ಬಂದಲ್ಲಿ ಅದನ್ನ ಫೋಟೋ ಹೊಡೆದು ನಮ್ಮ ವಾಹಿನಿಗೆ ಹಾಕಿ ಅದನ್ನು ಸಂಬಂಧಪಟ್ಟ ಅಧಿಕಾರಿಗಳಿಗೆ ಮುಟ್ಟಿಸುವುದರ ಜೊತೆಗೆ ಜನಸಾಮಾನ್ಯರಿಗೂ ಮತ್ತು ಈ ಸುದ್ದಿಗಳಿಂದ ನಾವು ಈ ಸುದ್ದಿಯನ್ನು ಬಿತ್ತರಿಸಿ ನಿಮಗೆ ನ್ಯಾಯ ಒದಗಿಸಿಕೊಡುವಲ್ಲಿ ನಾವು ನಿಮ್ಮ ಜೊತೆ ಇರ್ತೇವೆ ಅಂತ ಹೇಳ್ತೇವೆ. ನಮಸ್ಕಾರ.